ಹಾಂ ನೋಡ್ರಿ, ಈ ಥರ ಮಕ್ಕಳೆಲ್ಲ ರೆಡಿ ಆಗ್ಯಾರ. ಇವತ್ತು ಅವರು ಸ್ಕೂಲ್ ಒಳಗೆ ಫಂಕ್ಷನ್ ಐತಿ, ಗ್ಯಾದರಿಂಗ್ ಐತಿ ನೋಡ್ರಿ. ಆ ಮಕ್ಕಳು ಡಾನ್ಸ್ ಅದಾವ, ಈ ಥರ ಎಲ್ಲ ರೆಡಿ ಆಗ್ಯಾರ. ಹಾಯ್ ಪ್ರಗತಿ, ಹಾಯ್ ಪ್ರಣವಿ.
ನಮ್ಮ ಸ್ಕೂಲಲ್ಲಿ ಇವತ್ತು ಗ್ಯಾದರಿಂಗ್ ಇದೆ, ನೀವು ನೋಡ್ರಿ. ಈ ನೀವು ಬರ್ಲಕ್ಕಾಗ್ಲಿಲ್ಲ ಅಂದ್ರೆ ಈ ವಿಡಿಯೋ ಒಳಗಡೆ ನೋಡಿ.
ನೋಡ್ರಿ, ನಮ್ಮ ಮಗಳು ಅಟ್ಲೀಸ್ಟ್ ಏನು ನಮ್ಮ ಮಗಳು ಫಂಕ್ಷನ್ಗೆ ನೀವು ಬರೋದಕ್ಕಾಗ್ಲಿಕ್ಕಂದ್ರೆ ಅಟ್ಲೀಸ್ಟ್ ಈ ವಿಡಿಯೋನ ನೀವು ನೋಡ್ರಿ ಅಂತ ಹೇಳಿಕತ್ತಾರ. ಆದಷ್ಟು ನೀವು ನಮ್ಮ ಮಕ್ಕಳದ ಫಂಕ್ಷನ್ದ ವಿಡಿಯೋನ ನಿಮ್ಮ ಜೊತೆ ನಾ ಶೇರ್ ಮಾಡ್ಕೋತೀನಿ. ಸೊ ಎಲ್ಲರೂ ವಾಚ್ ಮಾಡಿರಿ. ಓಕೆ, ನಾವೀಗ ಸ್ಕೂಲ್ ಕಡೆ ಹೋಗೋಣ. ಮಕ್ಕಳೆಲ್ಲ ರೆಡಿ ಆಗ್ಯಾರ. ಹಾಗೆ ನೋಡ್ರಿ, ಫಸ್ಟ್ ಟೈಮ್ ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬಲ್ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಂಡು ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಾಗೆ ಆದಷ್ಟು ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ದವರೆಗೂ ನೋಡ್ತಾ ಹೋಗ್ರಿ. ಪ್ರಣವಿಗೆ ಈ ಥರ ರೆಡಿ ಆಗೋದಂದ್ರೆ ತುಂಬ ಇಷ್ಟ. ಸಣ್ಣ ಮಗಳು ನೋಡ್ರಿ, ಅವಳು ತುಂಬ ಜ ಇವತ್ತು ಚೂಟಿ ಆಗ್ಯಾಳ. ಪ್ರಗತು, ಯಾವುದು ಮಾಡ್ತಿ ಡಾನ್ಸ್?
ಲಂಗದನಿ ಲಂಗದನಿ.
ಯಾವುದು? ಲಂಗಾದವನಿ ನೋಡ್ರಿ, ಲಂಗಾದವನಿ ಮಸ್ತ್ ಐತೆ ಅಂತೇಳಿ ಒಂದು ಸಾಂಗಿಗೆ ಸ್ಟೆಪ್ ಹಾಕ್ಲಾತಾಳ ಮಗಳು. ಬರ್ರಿ, ಅಲ್ಲೇ ಹೋಗೋಣ, ಹಾಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀವಿ.
ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಪ್ರತಿಭಾ ಪುರಸ್ಕಾರ ಮೊದಲನೇದಾಗಿ ಶಾಲೆಯಲ್ಲಿ ಹಾಗೂ ಪ್ರತಿಭಾ ಪುರಸ್ಕಾರವನ್ನು ಪಡೆದುಕೊಳ್ಳಬೇಕು.
ಹಾಂ, ಜ್ವರ ಬಂದವ್ರಿ ಆಕೆಗ್ರಿ. ಏ ಪ್ರಗತು.
ಕುಮಾರಿ ಶಾಂಭವಿ ಅಶೋಕ್ ಪನ್ನಾಳ್, ನೇಹ ಅರ್ಜುನಪ್ಪ ಬೂದಿಹಾಳ್. ಸ್ವಲ್ಪ ಕಾರ್ಯಕ್ರಮದಲ್ಲಿ ಬದಲಾವಣೆ, ಅತಿಥಿಗಳು ಸಲ್ಲಿಸಬೇಕು. ಆ, ಮೊನ್ನೆ ಪ್ರತಿ ವರ್ಷ ವಾರ್ಷಿಕ ಸ್ನೇಹ ಸಮ್ಮೇಳನಕ್ಕೆ ನಮ್ಮ ಶಾಲೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಉಪಹಾರದ ವ್ಯವಸ್ಥೆಯನ್ನ
ನೋಡ್ರಿ, ಪ್ರಣವಿಯರ ಸ್ಕೂಲಿಗೆ ಬಂದೀವಿ. ಆಲ್ರೆಡಿ ಎಲ್ಲ ಮಕ್ಕಳೆಲ್ಲ ರೆಡಿ ಆಗ್ಯಾರು. ಹಾಗೆ ಫಂಕ್ಷನ್ ಕೆಲವೇ ಕ್ಷಣಗಳಲ್ಲಿ ಸ್ಟಾರ್ಟ್ ಆಗ್ತದೆ ನೋಡ್ರಿ. ಈಗ ಪ್ರಣವಿ ಟೀಚರ್ ಜೊತೆ ಒಂದು ಫೋಟೋ ವಿಡಿಯೋಸ್ ಹಾಕೊಂಡು ನೋಡ್ರಿ. ನೋಡ್ರಿ, ಇವತ್ತು ಮಕ್ಕಳ ಡಾನ್ಸ್ ಅದು ನೋಡೋದಕ್ಕೆ, ಮಕ್ಕಳ ಪ್ರೋಗ್ರಾಮ್ಸ್ ನೋಡೋದಕ್ಕೆ ಪೇರೆಂಟ್ಸ್ ಎಲ್ಲ ಬಂದಾರ ನೋಡ್ರಿ. ಸ್ಕೂಲ್ ಎಲ್ಲ ತುಂಬ ನೋಡ್ರಿ, ಎಷ್ಟು ಜನ ಬಂದಾರ ಎಲ್ಲ ಫಂಕ್ಷನ್ ನೋಡೋದಕ್ಕೆ. ಮಕ್ಕಳು ಡಾನ್ಸ್ ಮಾಡ್ತಾರಂದ್ರೆ ಎಷ್ಟು ಖುಷಿ ಆಗ್ತದೆ ನೋಡ್ರಿ. ಅದೇ ರೀತಿ ಎಲ್ಲ ಪಾಲಕರು ಸಹ ಬಂದಾರ. ಭಾಳ ಖುಷಿ ಅನಿಸ್ತದೆ ಇದೆಲ್ಲ ನೋಡಿದರೆ.
ಮಾಡಿದ್ದಾರೆ. ಆಕಾಶವನ್ನ ತೋರಿಸಿ ಅಂಗೈನಾಗಿರೋದನ್ನ ಕಿತ್ಕೊಳ್ಳೋ ಕೆಲಸ ಮಾಡ್ಯಾರ. ಇವತ್ತಾದ್ರೂ ಒಂದು ದಿನ ಒಂದ್ ಒಳ್ಳೆ ಮಾತು ಹೇಳುವಾಗ ಕೇಳುವಂತ ಕೆಲಸ ಅವ್ರು ಮಾಡಿ. ಒಂದ್ ಎರಡು ನಿಮಿಷ ನಿಮ್ ದೋಣಿ ಇಲ್ಲೇ ಇರ್ಲಿ.
ಒಂಟೆ ಒಂಟೆ ಅಂತ ನನಗನ್ಸಾಗತ್ತೆ ಮಾತಾಡ್ಲಲ್ಲ.
ನೋಡ್ರಿ, ಈಗ ಫಂಕ್ಷನ್ ಎಲ್ಲ ಸ್ಟಾರ್ಟ್ ಆಗ್ಯಾವು. ಮೊದಲನೇದಾಗಿ L K G Kannada medium ಮಕ್ಕಳಿಂದ ಸ್ಟಾರ್ಟ್ ಆಗೈತೆ ನೋಡ್ರಿ. ಈಗ ನಮ್ಮ ಪ್ರಗತಿ ಇಂಗ್ಲೀಷ್ ಮೀಡಿಯಮ್ದು ಎಲ್ ಕೆ ಜಿ ಮಕ್ಕಳಿಂದ ಲಂಗ ದಾವಣಿ ಮಸ್ತ್ ಐತಿ ಅಂತೇಳಿ ಸಾಂಗಿಗೆ ಸ್ಟೆಪ್ ಹಾಕ್ಲಿಕತ್ತಾರ ಮಕ್ಕಳು. ತುಂಬ ಕ್ಯೂಟಾಗಿ ಕಾಣಿಸ್ಲಿಕತ್ತಾರ ನೋಡ್ರಿ. ರೆಡ್ ಕಲರ್ ಫ್ರಾಕ್ ಅಲ್ಲಿಂದ White and black colour shirts pant ಅಂದ ಮಕ್ಕಳು ತುಂಬ ಚೆನ್ನಾಗಿ ಕಾಣಿಸ್ಲಿಕತ್ತಾರ. ನೋಡ್ರಿ, ಈ ಮಕ್ಕಳು ಮುದ್ದಾಗಿ ಕಾಣಿಸ್ಲಿಕತ್ತಿದ್ರ. ಅವ್ರದ್ದು ಡಾನ್ಸ್ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಕಾಮೆಂಟ್ ಬಾಕ್ಸ್ ಒಳಗೆ ಸೂಪರ್ ಅಂಥೇಳಿ ನೀವು ನನಗೆ ಕಾಮೆಂಟ್ ಮಾಡಿರಿ. ಹಾಗೆ ನೋಡ್ರಿ, ಮಕ್ಕಳು ಏನು ಮಾಡಿದ್ರು ತುಂಬ ಚೆನ್ನಾಗಿ ಅನಿಸ್ತೈತಿ. ಅವರು ಸುಮ್ಮನೆ ಹೋಗಿ ಸ್ಟೇ ಸ್ಟೇಜ್ ಮೇಲೆ ನಿಂತು ಬಂದರೂ ತುಂಬ ಚೆನ್ನಾಗಿ ಅನಿಸ್ತೈತಿ. ಹಾಗೆ ನೋಡ್ರಿ, ನಮ್ಮ ಪ್ರಗತಿ ಡಾನ್ಸ್ ಮಾಡ್ತಾ ಇಲ್ಲ ಅಂದ್ಕೊಂಡಿದ್ವಿ, ಆದರೂ ಸ್ವಲ್ಪ ಸ್ವಲ್ಪ ಡಾನ್ಸ್ ಮಾಡಿದ್ಲು. ಫಸ್ಟ್ ಟೈಮ್ ನೋಡ್ರಿ ಸ್ಟೇಜ್ ಮೇಲೆ ಅವಳು ಡಾನ್ಸ್ ಮಾಡ್ಲಿಕತ್ತಿದ್ದು. ಫಸ್ಟ್ ಟೈಮ್ ಸ್ಕೂಲಿಗೆ ಬಂದಿದ್ದು, ಫಸ್ಟ್ ಟೈಮ್ ಸ್ಟೇಜ್ ಮೇಲೆ ಪರ್ಫಾರ್ಮೆನ್ಸ್ ಮಾಡ್ಲಿಕತ್ತಿದ್ದು. ನನಗಂತೂ ತುಂಬ ಖುಷಿ ಅನಿಸ್ಲಿಕತ್ತದ. ಹಾಗೆ ನೋಡ್ರಿ, ಎಲ್ಲ ಮಕ್ಕಳು ತುಂಬ ಚೆನ್ನಾಗಿ ಮಾಡ್ಲಿಕತ್ತಾರ. ಭಾಳ ಅಂದ್ರೆ ಭಾಳ ಖುಷಿ ಅನಿಸ್ಲಿಕತ್ತದ ನೋಡ್ರಿ. ನೋಡ್ರಿ, ಹಾಗೆ ಪ್ರಗತಿ ಡಾನ್ಸ್ ಮುಗಿದ ತಕ್ಷಣ ದೊಡ್ಡ ಮಕ್ಕಳದೊಂದು ನಾಟಕದೊಳಗೆ ಡಾನ್ಸ್ ತೊಗೊಂಡು ಬರ್ತಾರೆ ನೋಡ್ರಿ. ಮಕ್ಕಳು ತುಂಬ ಚೆನ್ನಾಗಿ ಮಾಡ್ಲಿಕತ್ತಾರ. ಒಂದು ಸಂದೇಶಪೂರ್ವಕವಾದಂಥ ಒಂದು ಅದ್ಭುತವಾದ ನಾಟಕ ಅನ್ಬೋದು ನೋಡ್ರಿ.
ಇಲ್ರಿ, ನಿಮ್ಮಿಬ್ಬರ ಜಗಳಕ್ಕ ಈ ಮಕ್ಕಳನ್ನ ಯಾಕ್ರಿ ದೂರ ಮಾಡ್ತೀರಿ? ಅದನ್ನೆಲ್ಲ ಕೇಳಬೇಡ್ರಿ. ನನ್ನ ಮಗ ಅವನ್ ಜೋಡಿ ಆಡಬಾರ್ದಷ್ಟ.
ಬಾ, ಈ ಕುಶಾಲ ನನ್ ಬೆಸ್ಟ್ ಫ್ರೆಂಡ್.
ತುಂಬ ಅರ್ಥಪೂರ್ಣವಾದ ಒಂದು ನಾಟಕ ನೋಡ್ರಿ. ಫಸ್ಟ್ ಹಿಡಿದು ಕೊನೆವರೆಗೂ ನೋಡಿದರೆ ಅರ್ಥ ಆಗ್ತೈತಿ. ಆ ನಾಟಕದೊಳಗೆ ಮಕ್ಕಳು ಡಾನ್ಸ್ ತಗೊಂಡು ಬರ್ತಾರೆ. ಅದೇ ರೀತಿ ಪ್ರಣವಿ ಹಾಗೂ ಅವರ ಸಂಗಡಿಗರಿಂದ ಒಂದು ಕೋಲಾಟ ಡಾನ್ಸ್ ಮಾಡ್ಲಿಕತ್ತಾರ ನೋಡ್ರಿ. ನೃತ್ಯ ತುಂಬ ಚೆನ್ನಾಗೈತಿ. ಒಂದು ಹಿಂದಿ ಡ ಹಿಂದಿ ಸಾಂಗ್ ನೋಡ್ರಿ ಅದು, ಬಂಧನ್ ಕೋ ಪ್ಯಾರ್ ಕಾ ಬಂಧನ್ ಹೇ ಅಂಥೇಳಿ ಆ ಸಾಂಗಿಗೆ ಕೋಲಾಟ ತುಂಬ ಚೆನ್ನಾಗಿ ಮಾಡ್ಲಿಕತ್ತಾರ. ಅವರು ಟೀಚರ್ ಸಹ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಸ್ಯಾರ ನೋಡ್ರಿ. ಮಕ್ಳು ಎಷ್ಟು ಮುದ್ದಾಗಿ ಕಾಣಿಸ್ಲಿಕತ್ತಾರ. ಶರಾರ ಡ್ರೆಸ್ಸು ತುಂಬ ಅವ್ರ ಕಾಸ್ಟ್ಯೂಮ್ ಸಹ ಆ ಡಾನ್ಸಿಗೆ ತಕ್ಕಂಗೆ ಅವ ನೋಡ್ರಿ. ತುಂಬ ಚೆನ್ನಾಗಿ ಮಾಡಿಸ್ಲಿಕತ್ತಾರ. ಆ ಒಟ್ಟಾರೆ ಇವತ್ತಿನ ಪ್ರೋಗ್ರಾಮ್ಸ್ ಅಂತೂ ತುಂಬ ಇಷ್ಟ ಆಯ್ತು ನನಗರ. ಯಾಕಂತಂದ್ರೆ ಒಂದು ನಲ್ವತ್ತು ಡಾನ್ಸ್ ಇದ್ದಿರ್ಬೇಕು ಎಲ್ಲ ಎಲ್ ಕೆ ಜಿ ಹಿಡಿದು ಸೆವೆಂತ್ ತನಕನೂ ಎಲ್ಲ ಥರ ಒಂದು ನಲ್ವತ್ತು ಡಾನ್ಸ್, ಆ ನಾಟಕ ತುಂಬ ಚೆನ್ನಾಗಿತ್ತು. ಎಂಟುವರೆಗೆ ಸ್ಟಾರ್ಟ್ ಆಗಿರೋದು, ಇಲ್ಲ ಸಾಯಂಕಾಲ ಆರು ಗಂಟೆಗೆ ಸ್ಟಾರ್ಟ್ ಆಗಿದ್ದು, ರಾತ್ರಿ ಹನ್ನೆರಡುವರೆ ಒಂದು ಗಂಟೆ ತನಕ ಪ್ರೋಗ್ರಾಮ್ ಆಗೈತಿ. ಭಾಳ ಖುಷಿ ಅನಿಸ್ತೈತೆ ನೋಡ್ರಿ ಮಕ್ಕಳದೆಲ್ಲ ಈ ಥರ ಡಾನ್ಸ್ ನೋಡೋದು.
ನೋಡ್ರಿ, ಫಸ್ಟ್ ಹಿಡಿದು ಕೊನೆವರೆಗೂ ಪ್ರೋಗ್ರಾಮ್ನ ನಾನಂತೂ ವಾಚ್ ಮಾಡಿದೆ. ತುಂಬ ಚೆನ್ನಾಗಿ ಮಾಡಿದರು, ಅದ್ಭುತವಾಗಿತ್ತು ಮಕ್ಕಳ ನೃತ್ಯಗಳು. ಹಾಗೆ ನಾಟಕನೂ ತುಂಬ ಚೆನ್ನಾಗಿತ್ತು ನೋಡಿರಿ. ಯಾರೆಲ್ಲ ಈ ಫಂಕ್ಷನ್ ಮಿಸ್ ಮಾಡ್ಕೊಂಡ್ರಿ, ಅಟ್ಲೀಸ್ಟ್ ಈ ವಿಡಿಯೋನಾದರೂ ನೀವು ನೋಡಿರಿ, ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡೀನಿ. ನೋಡಿರಿ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ, ಈ ಮುದ್ದು ಮಕ್ಕಳು ಮಾಡಿರ್ತಕ್ಕಂಥ ಈ ನೃತ್ಯ ನಿಮಗೆ ಇಷ್ಟ ಆಗಿತ್ತು ಅಂತಂತಂದ್ರೆ ಪ್ಲೀಸ್ ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ಫಸ್ಟ್ ಟೈಮ್ ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಈ ಮುದ್ದಾದ ಮಕ್ಕಳಿಗೆ ನೀವು ಸೂಪರು ಅಥವಾ ಕ್ಯೂಟು, ಕ್ಯೂಟ್ ಡಾಲ್, ವಂಡರ್ಫುಲ್ ಅಂತೇಳಿ ನೀವು ಕಾಮೆಂಟ್ಸ್ ಹಾಕ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Take care, bye.